ಸಿದ್ದರಾಮಯ್ಯ ಸಾಹೇಬರಿಗೆ ಕನ್ನಡ ವ್ಯಾಕರಣದ ಬಗ್ಗೆ ಉತ್ತಮ ಜ್ಞಾನ ಇದೆ ಅನಿಸುತ್ತೆ. ಕನ್ನಡ ಶಾಲೆಗಳಿಗೆ ಭೇಟಿ ನೀಡಿ ಮಕ್ಕಳೊಂದಿಗೆ ಸಂವಾದ ನಡೆಸಿದ ಮತ್ತು ಸರಳತರದಿಂದ ಮಕ್ಕಳೊಂದಿಗೆ ಬೆರೆತು ಅವರ ಕನ್ನಡದ ಪ್ರತಿಭೆಯನ್ನು ಕಿವಿಯಲ್ಲಿ ಕೇಳುವುದರ ಮೂಲಕ ಕಣ್ತುಂಬಿಕೊಂಡ ಮುಖ್ಯಮಂತ್ರಿಗಳ ಈ ನಡೆ ಕ್ರಾಂತಿಕಾರಿಯಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಲ್ಲಿ ಕನ್ನಡ ವ್ಯಾಕರಣ ಎಷ್ಟು ಆಳವಾಗಿ ಬೇರು ಬಿಟ್ಟಿದೆ ಅನ್ನುವುದಕ್ಕೆ ಅವರ ಮಾತುಗಳೇ ಸಾಕ್ಷಿಯಾಗಿದೆ. ಏನೇ ಆಗಲಿ, ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಅಧಿಕಾರಾವಧಿಯಲ್ಲಿ ಎಲ್ಲಾದರೂ ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಸಹಾಯ ಹಸ್ತ ನೀಡಬೇಕು. ಗ್ರಾಮೀಣ ಪ್ರದೇಶಗಳಲ್ಲಿ ಎಷ್ಟೋ ಶಾಲೆಗಳ ಕಟ್ಟಡಗಳು ಸುಸ್ಥಿತಿಯಲ್ಲಿ ಇಲ್ಲ. ಮಳೆ ಬಂದರೆ ಸೋರುವಂತಿವೆ. ಬಹಳಷ್ಟು ಶಾಲೆಗಳ ಪರಿಸ್ಥಿತಿ ಕೂಡ ಅತ್ಯಂತ ಕೆಟ್ಟದಾಗಿದೆ. ಕನ್ನಡ ಶಾಲೆಗಳ ನವೀನೀಕರಣಗೊಳ್ಳಬೇಕು. ಈ ದಿಸೆಯಲ್ಲಿ ಕನ್ನಡ ಶಾಲೆಗಳನ್ನು ಉತ್ತಮ ದರ್ಜೆಗೆ ಏರಿಸುವಂತಾದರೆ ನಿಮ್ಮ ಕನ್ನಡ ಪ್ರೇಮಕ್ಕೆ ಒಂದಿಷ್ಟು ಬೆಲೆ ಸಿಕ್ಕಿತು. ಇಲ್ಲದೇ ಇದ್ದರೆ ಕನ್ನಡ ಶಾಲೆಯ ಭೇಟಿ ಜನಮನದ ದೃಷ್ಟಿಯಲ್ಲಿ ನಾಟಕೀಯ ಎಂಬಂತಾಗುತ್ತೆ ಎನ್ನುವ ಭಾವನೆ ಪೋಷಕರಲ್ಲಿ ಕಾಡ್ತಾ ಇದೆ ಅಂತೆ.
ಕನ್ನಡ ಸಂಧಿ,
ಸಂಸ್ಕೃತ
ಕನ್ನಡ ಮತ್ತು ಸಂಸ್ಕೃತ ಸಂಧಿ, ಸ್ವರ ಸಂಧಿ, ವ್ಯಂಜನ ಸಂಧಿ. ಕನ್ನಡದಲ್ಲಿ ಎಷ್ಟು, ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ?
49.
49. ಅದರಲ್ಲಿ ಯೋಗವಾಹ ಅಂದ್ರೆ ಗೊತ್ತಾ? ಏನು ಯೋಗವಾಹ ಅಂದ್ರೆ?
ಯೋಗವಾಹಗಳು ಎರಡು. ಯೋಗವಾಹಗಳು ಎರಡು, ಅನುಸ್ವಾರ, ವಿಸರ್ಗ.
ಅನುಸ್ವಾರ, ವಿಸರ್ಗ.
ಸ್ವರ ಅಂದ್ರೆ ಏನು?
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ಸ್ವರ.
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರ ಅಂತ ಕರಿತೀವಿ. ವ್ಯಂಜನಗಳು?
ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನಗಳು.
ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳನ್ನು ವ್ಯಂಜನ ಅಂತ ಕರಿತೀವಿ. ವ್ಯಂಜನಗಳು ಎಷ್ಟಿದಾವು?
34. 34.
34. ಅದರಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂದ್ರೆ ಗೊತ್ತಾ?
ವರ್ಗೀಯ 25, ಅವರ್ಗೀಯ 9. ವರ್ಗೀಯ 25, ಅವರ್ಗೀಯ 9.
ವ್ಯಂಜನಗಳಲ್ಲಿ ಯಾಕೆ ಕವರ್ಗ ಅಂತ ಯಾಕೆ ಕರಿತೀವಿ?
ಕವರ್ಗ.
ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಕವರ್ಗ ಅಂತ ಯಾಕೆ ಕರಿತೀವಿ?
ಅಣ್ಣ, ಒಂಚೂರು ಕ್ಯಾಮ್ರಾ ಇದೆ.
ಹೇಳಿ ಹೇಳಿ ಹೇಳಿ.
ಹೇಳಲ್ಲ
ಕವರ್ಗ ಅಂದ್ರೆ
ನೀನು ಪಾಠ ಮಾಡ್ತೀಯ, ಏನ್ ಪಾಠ ಮಾಡ್ತೀಯ ಅಲ್ಲಿ ಹೋಗಿ? ಅಲ್ವಾ?
ಸ್ವಲ್ಪ ಭಯ ಬೀಳ್ತಿದ್ದಾರೆ ಸರ್, ನಿಮ್ಮ ಎದುರುಗಡೆ ಹೇಳಕ್ ಸ್ವಲ್ಪ ಭಯ ಬೀಳ್ತಿದ್ದಾರೆ.
SLC ಅಲ್ಲಿ ಮಾತ್ರ ವ್ಯಾಕರಣ.
ಎಲ್ಲ ಚೆನ್ನಾಗಿ ಓದ್ತಾರೆ ಸರ್ ಮಕ್ಕಳು. ಹಾ ಹಾ.
ಯಾವ ಊರಮ್ಮ ನಿಂದು?
ಕವರ್ಗ ಅಂತಂದ್ರೇನು?
ಬಿಜಾಪುರ. ಬಿಜಾಪುರ.
ಬಿಜಾಪುರ ನಮ್ಮ ಬಿಜಾಪುರ.
ಕ ಖ. ಅಲ್ಪ ಪ್ರಾಣ, ಮಹಾಪ್ರಾಣ ಅಂದ್ರೇನು?
ಅಲ್ಪ ಪ್ರಾಣ ಅಂದ್ರೆ ಕಡಿಮೆ
ಸರ್, ಕಡಿಮೆ ಉಸಿರಿನಿಂದ
ಅಲ್ಪ ಪ್ರಾಣ, ಮಹಾಪ್ರಾಣ ಅಂದ್ರೇನು?
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಟ್ಟ ಅಕ್ಷರಗಳನ್ನು ಅಲ್ಪಪ್ರಾಣ ಅಂತಾರೆ ಸರ್. ಜಾಸ್ತಿ ಉಸಿರಿಂದ ಉಚ್ಚರಿಸಿದ್ರೆ ಅದೇ ದೀರ್ಘ ಅಕ್ಷರ.
ಯಾವ್ಯಾವ ಅಲ್ಪ ಪ್ರಾಣಗಳು, ಮಹಾಪ್ರಾಣಗಳು?
ಸರ್, 1 ಮತ್ತು 3ನೇ ಅಕ್ಷರ ಅಲ್ಪ ಪ್ರಾಣ, 2 ಮತ್ತು 4 ದೀರ್ಘ.
ಹ್ರಸ್ವಸ್ವರ, ದೀರ್ಘ ಸ್ವರ ಅಂದ್ರೆ ಗೊತ್ತಾ? ಏನು ಹ್ರಸ್ವಸ್ವರ ಅಂದ್ರೆ?
ಹ್ರಸ್ವಸ್ವರ ಅಂದ್ರೆ
ರಮೇಶಣ್ಣ, ರಮೇಶಣ್ಣ.
ಒಂದು ಮಾತ್ರ ಕಾಲದಲ್ಲಿ
ರಮೇಶಣ್ಣ, ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು.
ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ
ಪದ.
ಹ್ರಸ್ವಸ್ವರ
ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ. ಅಂಕಲ್, ಒಂಚೂರು ಹಿಂದೆ.
ಸರಿ ಇದೆ. ಒಂದು ಮಾತ್ರ.
ಎರಡು.
ಎರಡು ಮಾತ್ರ.